ಎಲ್ರಿಗೂ ನಮಸ್ಕಾರ. ಕಳೆದ ವರ್ಷ ನಮ್ಮ ಸಿರಿಗೆರೆಯಲ್ಲಿ ಈ ಕೂರ್ಗೆ ಭತ್ತದ ಬಿತ್ತನೆಯನ್ನು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಾಡಲಾಗಿತ್ತು. ಯಾಕೆ ಅಂತಂದರೆ ನೀರು ಬಹಳ ಮುಖ್ಯವಾಗಿದ್ದು, ನೀರಿನ ನಿರ್ವಹಣೆ ಮಾಡಿದ್ರೆ ಮಾತ್ರ ನಾವು ಬೆಳೆಗಳ ವಿಸ್ತರಣೆ ಮಾಡಲು ಸಾಧ್ಯ ಆಗುತ್ತೆ. ಈ ಭತ್ತದ ಬೆಳೆಗಾರರು ಈ ನೀರನ್ನು ಭಾಳಷ್ಟು ನಾವು ನೀರನ್ನು ಯೂಸ್ ಮಾಡ್ತೀವಿ. ಸುಮಾರು 1200 ಮಿಲಿಮೀಟ್ರಷ್ಟು ನೀರು ಬೇಕಾಗುತ್ತೆ 1 ಎಕರೆ ಭತ್ತ ಬೆಳೆಯೋಕ್ಕೆ. ಅದೇ ನಾವು ಕೂರ್ಗೆ ಪದ್ಧತಿಗೆ ಹೋದರೆ ಶೇಕಡ 50% ನೀರನ್ನು ಉಳಿತಾಯ ಮಾಡ್ಬೋದು. ಹಾಗಾಗಿ ಸಿರಿಗೆರೆಯಲ್ಲಿ ಒಂದು ಪ್ರಾಯೋಗಿಕವಾಗಿ ಈ ಕೂರ್ಗೆ ಭತ್ತವನ್ನು ನಾವು ತೆಗೆದುಕೊಳ್ಳಲಾಗಿತ್ತು. ಈ ಕೂರ್ಗೆ ಭತ್ತ ಅಲ್ಲಿ ಬಹಳ ಅದ್ಭುತವಾಗಿ ಬಂದಿತ್ತು. ಅಂದರೆ ಭಾಳಷ್ಟು ರೈತ ಬಾಂಧವರು ಈ ಕೂರ್ಗೆ ಭತ್ತದ ತಾಕಿಗೆ ಭೇಟಿ ಕೊಟ್ಟರು. ಸಿರಿಗೆರೆಯಲ್ಲಿ ಭೇಟಿ ಕೊಟ್ಟು ನಮ್ಮ ವಿಜ್ಞಾನಿಗಳೊಂದಿಗೆ ಚರ್ಚೆ ಮಾಡಿ, ನಮ್ಮ ಕೃಷಿ ಸಖಿಯರು ಸಹ ಭೇಟಿ ಕೊಟ್ಟು ಬೆಳೆಯ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಂಡರು. ಇದರ ಒಂದು ಇಂಪ್ಯಾಕ್ಟ್ ಅಂತ ಏನು ಅನ್ಬೋದು ಅಂತಂದರೆ, ಏನು ಈ ಸಿರಿಗೆರೆಯಲ್ಲಿ ಮಾಡಿದ್ದಕ್ಕೆ ಇವತ್ತು ರೈತರು ಭಾಳಷ್ಟು ಜನ ಈ ಒಂದು ತಂತ್ರಜ್ಞಾನ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ಮುಖ್ಯವಾಗಿ ಅಚ್ಚುಕಟ್ಟು ಪ್ರದೇಶದ ಭತ್ತ ಬೆಳೆಗಾರರಿಗೆ ಈ ಪದ್ಧತಿ ವರದಾನ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕೂರ್ಗೆ ಭತ್ತದಲ್ಲಿ ಕಳೆ ನಿರ್ವಹಣೆ ಕೂಡ ಒಂದು ಚಾಲೆಂಜ್.
ಎಲ್ರಿಗೂ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್, ICAR Taralabalu ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಬೇಸಾಯ ತಜ್ಞನಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾವು ಏನು ಕಳೆದ ವರ್ಷ ಮಳೆನ ನೋಡಿಕೊಂಡಾಗ ಮಳೆ ಭಾಳ ಅಭಾವ ಇತ್ತು, ಮತ್ತು ಭತ್ತ ಬೆಳೆಗಾರರಲ್ಲಿ ಆತಂಕವೂ ಇತ್ತು, ಮುಂದಿನ ವರ್ಷ ಏನಾಗುತ್ತೋ ಹೆಂಗೆ ಅಂತೇಳಿ. ಇಲ್ಲಿ ತನಕ ಯಾವುದೇ ಒಂದು ಉತ್ತಮವಾದ ಮಳೆ ಆಗ್ತಾಯಿದ್ದರೂ ರೈತರಲ್ಲಿ ಇನ್ನೂ ಆತಂಕ ಇದೆ, ಭತ್ತ ಬೆಳಿಬೇಕೋ ಬೆಳಿಬಾರ್ದು ಅಂತೇಳಿ. ಇಂಥ ಸಂದರ್ಭದಲ್ಲಿ ನಾವು ಏನು ಈ ವರ್ಷ ಕೂರ್ಗೆ ಭತ್ತದ ಬಗ್ಗೆ ರೈತರಿಗೆ ಸಾಕಷ್ಟು ಮಾಹಿತಿ ಕೊಟ್ವಿ. ಅಂದರೆ ಏನು ಈ ಕೂರ್ಗೆ ಭತ್ತ ಬಿತ್ತನೆ ಮಾಡ್ಬೇಕಾದ್ರೆ ಭೂಮಿ ಸಿದ್ಧತೆ ಭಾಳ ಮುಖ್ಯ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ ಈ ಭೂಮಿ ಸಿದ್ಧತೆ ಮಾಡೋದ್ರಿಂದ ನಿಮಗೆ ಅರ್ಧ ಕಳೆ ನಿರ್ವಹಣೆ ಆಗುತ್ತೆ. ಈಗ ನಾವು ಇನ್ನು ಈಗ ನೋಡಿರಿ, ಈಗ ನಾವು ನೋಡಿರ್ಬೋದು ಮೊನ್ನೆ ಮಳೆಗೆಲ್ಲ ಕಳೆ ಹುಟ್ಟಿದೆ. ಈ ಕಳೆ ಹುಟ್ಟಿರೋ ಕಾರಣ ಈಗ ಒಂದ್ಸರಿ ನಾವು ರೋಟೋವೇಟ್ರ್ ಹೊಡೆದ್ಬಿಟ್ಟು ಈಗ ನಾವು ಬಿತ್ತನೆ ಮಾಡೋದ್ರಿಂದ ಕಳೆ ನಿರ್ವಹಣೆ ಕಡಿಮೆ ಆಗುತ್ತೆ. ಮತ್ತು ಆಮೇಲೆ ಏನು ಹೋದ ವರ್ಷ ಹಾಕಿದ್ದ ಭತ್ತ ಇದ್ದರೂ ಕೂಡ ಭತ್ತನೂ ಹೋಗ್ಬಿಡುತ್ತೆ. ಹಾಗಾಗಿ ನೀವು ಭೂಮಿ ಸಿದ್ಧತೆ ಮಾಡ್ದಲೇ ಸರಿಯಾಗಿ ನೀವು ಬಿತ್ತನೆ ಮಾಡಿದಾಗ ಕಳೆ ಮತ್ತು ಬೆಳೆ ಎರಡು ಒಟ್ಟಿಗೆ ಬಂದಾಗ ಏನಾಗುತ್ತೆ, ಭಾಳ ಕಷ್ಟ ಆಗುತ್ತೆ.
ಬಿತ್ತನೆಕಿಂತ ಮುಂಚೆ 2ರಿಂದ 3 ಬಾರಿ ಕಲ್ಟಿವೇಟ್ರು ಮತ್ತು ಆಮೇಲೆ ಈ ಆರೋರು ಕುಂಟೆ ಅಂತೀವಲ್ಲ, ಕುಂಟೆ ಹೊಡಿಬೋದು, ರೋಟೋವೇಟ್ರ್ ಹೊಡಿಬೋದು. ಹಿಂಗೆ ಹೊಡೆಯೋದ್ರಿಂದ ಆಗುತ್ತೆ ಸಣ್ಣ ಕಳೆಗಳೆಲ್ಲ ಹೋಗ್ಬಿಡುತ್ತೆ. ನೀವು ಯಾಕೆಂದರೆ ಭತ್ತದಲ್ಲಿ, ಈ ಕೂರ್ಗೆ ಭತ್ತದಲ್ಲಿ ಮೇಜರ್ ಚಾಲೆಂಜೇ ಕಳೆ ನಿರ್ವಹಣೆ. ಎಡೆಕುಂಟೆ ಹೊಡಿಬೋದು, ಎತ್ತಿನ ಬೇಸಾಯದಲ್ಲಿ ಕಳೆ ನಿರ್ವಹಣೆ ಮಾಡ್ಬೋದು, ಕೈ ಕಳೆ ತೆಗಿಬೋದು. ಇದು ಬಹಳ ಮುಖ್ಯ. ಕಳೆ ನಿರ್ವಹಣೆ ನಿಮಗೆ 45 ದಿವಸ ತನಕ ಕಳೆ ಕಾಡ್ತಾ ಇರುತ್ತೆ. ಈಗ ಒಂದ್ಸರಿ ಕಳೆ ನಿರ್ವಹಣೆ ಆಯಿತು ಅಂತಂದರೆ ಭತ್ತ ತಾನಾಗೆ ಭಾಳ ಚೆನ್ನಾಗೇ ಬರುತ್ತೆ. ನಾವು ಬಿತ್ತನೆ ಮಾಡ್ತೀವಲ್ಲ, ಬಿತ್ತನೆ ಮಾಡ್ಬೇಕಾದ್ರೆ ಈ ಕಲ್ಟಿವೇಟರ್ಗಳು ಸಾಲ್ ಮಾಡೋದ್ರಿಂದ ಮತ್ತೊಂದ್ಸರಿ ಕಳೆ ನಿರ್ವಹಣೆ ಆಗುತ್ತೆ. ನಿಮ್ಗೆ ಏನಾರ ಅಲ್ಲಿ ಓಕ್ ಉಳ್ಕೊಂಡಿದ್ರೆ ಆ ಓಕಲ್ಲೆಲ್ಲ ಕಳೆ ನಿರ್ವಹಣೆ ನಮಗೆ ಭಾಳ ಚೆನ್ನಾಗೇ ಆಗುತ್ತೆ.
ಕೃಷಿ ವಿಜ್ಞಾನ ಕೇಂದ್ರದ ಮಾರ್ಗದರ್ಶನದಲ್ಲಿ ಮರವಂಜಿ ಗ್ರಾಮದಲ್ಲಿ ನೇರ ಕೂರಿಗೆ ಭತ್ತ ಬಿತ್ತನೆ.
ನಮಗೆ ಸಾಮಾನ್ಯವಾಗಿ 1 ಎಕರೆ ಪ್ರದೇಶಕ್ಕೆ 10ರಿಂದ 15 kgಯಷ್ಟು ಬೀಜ ಬೇಕಾಗುತ್ತೆ. ಈ ಸಂಯುಕ್ತ ಕೂರ್ಗೆ ಅಂತ ಬರುತ್ತೆ, ಅದರಲ್ಲಿ ಗೊಬ್ಬರ ಮತ್ತು ಬೀಜನ ಏಕಕಾಲಕ್ಕೆ ಬಿತ್ತನೆ ಮಾಡ್ಬೋದು. ಕೇವಲ 1 ಎಕರೆ ನಮಗಿದ್ರೆ, ಲೆವೆಲ್ ಇದ್ದರೆ ಲ್ಯಾಂಡು, ಒಂದು ಅರ್ಧ ಗಂಟೆ ಒಳಗೆ ಬಿತ್ತನೆ ಮಾಡಿಬಿಡ್ಬೋದು.
ನಾವಿಲ್ಲಿ ನೋಡ್ಬೋದು, ಬೀಜ ಮತ್ತು ಗೊಬ್ಬರವನ್ನು ಕೆಲವು ಕೂರ್ಗೆಗಳಲ್ಲಿ ಮಿಕ್ಸು ಮಾಡ್ತಾರೆ, ಕೆಲವು ಕೂರ್ಗೆಗಳು ಸಪ್ರೇಟು ಹಾಕೋಬೋದು. ಅವಾಗೇನಾಗುತ್ತೆ, ನಿಮಗೆ ಬಿತ್ತಾಣಿಕೆ ಕೂಡ ತುಂಬ ಅದ್ಭುತ.
ಎಕರೆ ಬಿತ್ತನೆ ಆಗುತ್ತೆ. ಬಿತ್ತನೆ ಮಾಡ್ಬೇಕಾದ್ರೆ ರೈತರು ಗಮನಿಸಬೇಕಾದ ಏನಪ್ಪ ಅಂದರೆ, ಮೆಕ್ಕೆಜೋಳ ಏನು ಬಿತ್ತೀವಲ್ಲ ಆಳವಾಗಿ ಆ ಥರ ಬಿತ್ತಬಾರ್ದು, ಇದು ಮೇಲೇನೆ ಬಿತ್ತಬೇಕು. ಯಾಕೆಂದರೆ ಈ ಭತ್ತಕ್ಕೆ ಆದಷ್ಟು ಮೇಲೇನೆ ಇರಬೇಕು, ತೀರಾ ಆಳವಾಗಿ ಬಿತ್ತಿದ್ರೆ ಹುಟ್ಟಾಣಿಕೆ ಭಾಳ ಕಡಿಮೆ ಆಗುತ್ತೆ.
ನಾವಿಲ್ಲಿ ಗಮನಿಸ್ಬೋದಂದರೆ, ಈ ಏನು ಸಂಯುಕ್ತ ಕೂರ್ಗೆಯಲ್ಲಿ ಬಿತ್ತನೆ ಮಾಡಬೇಕಾದ್ರೆ ನಾವು ಆಳ ಭಾಳ ಮುಖ್ಯ ಅಂತ ಹೇಳಿದ್ವಿ.
ಬರನಾಡು ಜಗಳೂರಿನಲ್ಲೂ ಸಹ ಈ ಒಂದು ಕೂರ್ಗೆ ಭತ್ತದ ಪ್ರಾತ್ಯಕ್ಷಿಕೆಯನ್ನು ನಾವು ತೆಗೆದುಕೊಂಡಿದ್ದೀವಿ.
ಅದೇ ರೀತಿ ಕೂಡ ಇಲ್ಲಿ ನಾವೇನು ಬಿತ್ತನೆನ ಗಮನಿಸ್ಬೋದು. ಈ ರೀತಿ ಬಿತ್ತನೆ ಮಾಡಿದ್ರೆ ಚೆನ್ನಾಗಿ ಜರ್ಮಿನೇಷನ್ ಆಗುತ್ತೆ.
ಬಿತ್ತನೆ ಆಗಿದೆ, ಬೆಳೆ ಕೂಡ ಉತ್ತಮವಾಗಿದೆ. ತಕ್ಷಣ ಬಿತ್ತನೆ ಆಗಿ ಅವತ್ತಿನ ದಿನನೇ ನೀವೇನು ಮಾಡಿರಿ, ಒಂದು ಸ್ಪ್ರಿಂಕ್ಲರ್ ಕೊಟ್ಬಿಡ್ರಿ ನೀರು. ಸ್ಪ್ರಿಂಕ್ಲರ್ ನೀರು ಕೊಟ್ಟಾಗ ಏನಾಗುತ್ತೆ, ಈ ಏನು ಭತ್ತ ನಿಮಗೆ ನೀರು ಕೇಳ್ತಾ ಇರುತ್ತೆ.
ಮಳೆ ಬಂದರೆ ಸ್ಪ್ರಿಂಕ್ಲರ್ ಕೂಡ ಅವಶ್ಯಕತೆ ಇರಲ್ಲ, ಬಟ್ ಸ್ಪ್ರಿಂಕ್ಲರ್ ಕೊಟ್ಟರೆ ಜರ್ಮಿನೇಷನ್ 100%.
ಬಿತ್ತನೆ ಆಗಿ 48 ತಾಸುಗಳ ಒಳಗೆ ಈಗ ತೇವಾಂಶ ಇದ್ದರೆ ನಾವು ಒಂದು ಕಳೆನಾಶಕ ಸಿಂಪರಣೆ ಮಾಡಬೇಕು. ಅಂದರೆ ಪ್ರೀ ಎಮರ್ಜೆನ್ಸಿ ಕಳೆನಾಶಕ, ಕಳೆ ಬರೋಕ್ಕಿಂತ ಮುಂಚೆ ಹೊಡೆಯುವಂಥ ಕಳೆನಾಶಕ ಪೆಂಡಾಮಿಥಿಲಿನ್ ಅಂತ ಸಿಗುತ್ತೆ. ಇದು 700 ml ಪ್ರತಿ ಎಕರೆ ಪ್ರದೇಶಕ್ಕೆ ನಾವು ಸಿಂಪರಣೆ ಮಾಡಬೇಕು.
ಕಳೆನಾಶಕನ ಹೊಡೆದ ನಂತರ ಏನು ಬಿತ್ತನೆಯಾಗಿ ಈಗ ಒಂದು 20ರಿಂದ 25 ದಿವಸದ ಒಳಗೂ ಕೂಡ ಕಳೆ ನಿರ್ವಹಣೆ ಬಹಳ ಮುಖ್ಯ ಆಗುತ್ತೆ. ಈಗ ನಾವು ನೋಡ್ಬೋದು ತಾಕು ಏನು ನಾವು ಪ್ರೀ ಎಮರ್ಜೆಂಟ್ ಕಳೆನಾಶಕ ಹೊಡೆದಾಗ ಕಳೆ ಸ್ವಲ್ಪ ಕಡಿಮೆ ಇರುತ್ತೆ. ಈ ಕಳೆನಾಶಕ ಹೊಡೆಯೋದ್ರಿಂದ ನಮಗೆ ಲಾಭವೂ ಇದೆ ಮತ್ತು ಆಮೇಲೆ ಕಳೆ ಕೂಡ ಕಂಟ್ರೋಲ್ ಆಗುತ್ತೆ. ಬಿತ್ತನೆ ಆಗಿ 20ರಿಂದ 25 ದಿವಸಗಳ ನಂತರ ಸ್ವಲ್ಪ ಕಳೆಗಳು ಕಾಣ್ತಾ ಹೋಗುತ್ತೆ. ಅಂದರೆ ಈ ಕಳೆ ಬಂದ ನಂತರ ಹೊಡೆಯುವಂಥ ಕಳೆನಾಶಕಗಳನ್ನ ನಾವು ಬಳಕೆ ಮಾಡಬೇಕು. ಅದರಲ್ಲೂ ಭಾಳಷ್ಟು ರೈತರು ಏನು ಮಾಡ್ತಾರೆ, ಈ ಕಳೆ ಬರೋಕ್ಕಿಂತ ಮುಂಚೆ ಹೊಡೆದಾಗ ಅದು ಅಷ್ಟು ಉಪಯೋಗ ಆಗಲ್ಲ ಅದು. ಅದಕ್ಕೆ ಕಳೆ ಬಂದ ಮೇಲೆ, ಈಗ ಕಳೆ ನಮಗೆ ಅಲ್ಲಿ ಇಲ್ಲಿ ಈಗ ಏನಂದರೆ, ಈಗ ನಿಮ್ಗೆ 20-25 ಡೇಸ್ ತನಕ ಕಳೆ ಬರುತ್ತೆ. ಈ ಕಳೆ ಈ ಏನು ನಾನು ಹೇಳ್ದಂಗೆ ಈ ಕೂರಿಗೆ ಭತ್ತಲ್ಲಿ ನಮಗೆ ಕಳೆನೇ ಒಂದು ದೊಡ್ಡ ನಿರ್ವಹಣೆ ಈ ಕೋಷ್ಟದಲ್ಲಿ ಹೇಳಿರುವ ಈ ಕಳೆನಾಶಕಗಳನ್ನ ಬಳಕೆ ಮಾಡೋದಂದರೆ ಈ ಏನು ಪೋಸ್ಟ್ ಎಮರ್ಜೆಂಟ್ ಹರ್ಬಿಸೈಡ್ ಅಂತ ಏನು ಕರಿತೀವಲ್ಲ, ಇದು ಈಗ ಬಂದಂಥ ಕಳೆಗಳನ್ನ ಅದು ನಿರ್ವಹಣೆ ಮಾಡುತ್ತೆ.
ಆದಾಗ ಒಂದು ಎಡೆ ಕುಂಟೆ ಹೊಡೆದ್ರೆ ಸಾಕು, ಇಂಟರ್ ಕಲ್ಟಿವೇಷನ್ ಅಂತ ಕರಿತೀವಲ್ಲ, ಅದನ್ನು ನಾವು ಎತ್ತಿನ ಮುಖಾಂತರ ಮಾಡ್ಬೋದು ಅಥವಾ ಸೈಕಲ್ ವೀಡ್ರ್ ಬಳಕೆ ನಾವು ಮಾಡ್ಬೋದು. ಇದೆಲ್ಲ ತಂತ್ರಜ್ಞಾನಗಳನ್ನ ಮಾಡಿದ್ರೆ ಉತ್ತಮವಾಗಿ ಇಳುವರಿನ ನಾವು ಪಡಿಬೋದು. ಇದು ಒಂದು ಹೊಸ ಪ್ರಯತ್ನ. ಈ ಗ್ರಾಮದಲ್ಲಿ, ಹಳೆಬಾತಿ ಗ್ರಾಮದಲ್ಲಿ ಸುಮಾರು 6.5 ಎಕರೆ ಪ್ರದೇಶದಲ್ಲಿ ಈ ಬಿತ್ತನೆ ಆಗಿದೆ.
ನಮ್ಮ ಜಮೀನಲ್ಲಿ ರಾಗಿ ಯಾವ ಥರ ನಾವು ಬೆಳಿತೀವೋ ಅದೇ ಥರನೇ ಈ ಭತ್ತ ಕೂಡ ನಾವು ಬೆಳೆಯುವಂಥ ತಂತ್ರಜ್ಞಾನ ಇದು ನೇರ ಕೂರಿಗೆ ಭತ್ತ ಬಿತ್ತನೆ ಅಂತೇಳಿ DSR ಅಂತ ಕರಿತೀವಿ. ಇದರಿಂದ ನಮಗೇನಪ್ಪ ಲಾಭ ಅಂದರೆ, 1 ಎಕರೆ ಪ್ರದೇಶದಲ್ಲಿ ನಾವೇನು ಭತ್ತ ಬೆಳಿತೀವಲ್ಲ, 1200 ಮಿಲಿಮೀಟ್ರಷ್ಟು ನೀರು ಬೇಕು. ಇದು ನಮಗೆ ಶೇಕಡ 50% ಇನ್ನೂ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ಏನಂದರೆ, 1 kg ಅಕ್ಕಿ ತಯಾರು ಮಾಡೋಕ್ಕೆ 5000 ಲೀಟ್ರ್ ನೀರು ಬೇಕು. ಅದೇ ಈ ಪದ್ಧತಿಯಲ್ಲಿ ಅಂದರೆ ಕೂರ್ಗೆ ಬಿತ್ತನೆ ಪದ್ಧತಿಯಲ್ಲಿ ಕೇವಲ 2000 ಲೀಟ್ರಲ್ಲಿ ನಾವು ಒಂದೊಂದು kg ಅಕ್ಕಿನ ತಯಾರು ಮಾಡ್ಬೋದು. ಹಾಗಾಗಿ ನೀರು ಉಳಿಯುತ್ತೆ. ಮತ್ತು ಆಮೇಲೆ ಭಾಳಷ್ಟು ನಮಗೆ ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ನಾವು ಭಾಳ ಮಾತಾಡ್ತಾ ಇದ್ದೀವಿ ಮೀಥೇನ್ ಎಮಿಷನ್ ಬಗ್ಗೆ. ಆಮೇಲೆ ನೀರು ಎಲ್ಲಿ ನಿಲ್ಲಿಸ್ತೀವೋ ಅಲ್ಲಿ ಭೂಮಿ ಫಲವತ್ತತೆಯೂ ಹಾಳಾಗ್ತಾ ಇದೆ. ಇದನ್ನೆಲ್ಲ ನಾವು ಕಡಿಮೆ ಮಾಡಬೇಕು. ನಾವು ಏನಾರ ನಮ್ಮ ಕಡೆಯಿಂದ ರೈತರು ಕೂಡ ವಾತಾವರಣಕ್ಕೆ ಅನುಕೂಲ ಮಾಡಬೇಕಪ್ಪ ಅಂತಂದರೆ ಈ ಕೂರ್ಗೆ ಭತ್ತ ಬಿತ್ತನೆಗೆ ನಾವು ಹೋಗಲೇಬೇಕಾದ ಅನಿವಾರ್ಯ ಬಂದಿದೆ.
ಯಾಂತ್ರೀಕೃತ ಬಿತ್ತನೆಯಿಂದ ಸಮಯ ಕಡಿಮೆ ಹೋಗುತ್ತೆ, ಬಿತ್ತನೆಗೆ ಬೀಜ ಕಡಿಮೆ ಹೋಗುತ್ತೆ. 8ರಿಂದ 10 kg ಬೀಜ ಆದರೆ ಸಾಕು. ಹೊಲ ನೀಟಾಗಿ ರೆಡಿ ಮಾಡಿದ್ವಿ ಅಂದರೆ ಒಂದು 20ರಿಂದ 25 ನಿಮಿಷಕ್ಕೆ 1 ಎಕರೆ ಬಿತ್ತನೆ ಮಾಡ್ಬೋದು. ಇದರಲ್ಲಿ ನಾವು ಒಂದು 8ರಿಂದ 10 kg ಬೀಜ ಆದರೂ 1 ಎಕರೆಗೆ ಸಾಕಾಗುತ್ತೆ. ನೀರಿನ ಬಳಕೆ ಕಡಿಮೆ ಆಗುತ್ತೆ.
ನಮ್ಮ ಹೆಸರು ಮನೋಜ್ ಅಂತ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ, ಹಾಲ್ವರ್ತಿ ಗ್ರಾಮ. ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ICR ಇವರ ಸಂಯೋಗದಲ್ಲಿ ನಾವು ನೇರ ಕೂರಿಗೆ ಭತ್ತವನ್ನು ನಾಟಿ ಮಾಡಿ ಇವತ್ತಿಗೆ ಒಂದು ತಿಂಗಳಾಗಿದೆ, 25 ದಿವಸ ಒಂದು ತಿಂಗಳಾಗಿದೆ. ಮೊದಲನೇ ಹಂತದಲ್ಲಿ 12 kg, 1 ಎಕರೆ ಭೂಮಿಗೆ 12 kg ಬೀಜ, 1 ಕ್ವಿಂಟಲ್ ಗೊಬ್ಬರ, 20-20 ಗೊಬ್ಬರ ಮಿಕ್ಸ್ ಮಾಡಿ ಇದನ್ನು ಮಿಷಿನಲ್ಲಿ ಬಿತ್ತನೆ ಮಾಡಿದ್ವಿ. ತದನಂತರ 3 ದಿವಸದ ಒಳಗೆ ಇನ್ನು ಕಳೆನಾಶಕ ಬರುತ್ತೆ, ಇದು ಪೆಂಡಾಮೆತ್ಲಿನ್ ಅಂತ, ಅದನ್ನು ಸ್ಪ್ರೇ ಮಾಡಿದ್ವಿ.
ಸರ್ ನಮಸ್ಕಾರ. ನಮ್ಮ ಕೃಷಿ ವಿಜ್ಞಾನಿಗಳಾದ ಮಲ್ಲಿಕಾರ್ಜುನ ಅವರಿಗೆ ನನಗೆ ತುಂಬ ಬೇಕಾಗಿ ಹೇಳ್ಕೊಟ್ಟಿರೋದು ಏನಂದರೆ, ನೀವು ಸರ್ ಕೂರಿಗೆ ಭತ್ತ ಬಿತ್ತಬೇಕು ಅಂತಂದು ಹೇಳಿದರು. ಸರ್ ನನಗೆ ಐಡಿಯಾ ಇಲ್ಲ ಅಂದೆ. ನಾನು ಬರ್ತೀನಿ ಅಂತಂದು ಹೇಳಿ ಹೊಲಕ್ಕೆ ಬಂದು ಈ ಥರ ಮಾಡೋಕ್ಕೆ ಹೇಳಿದ್ದಾರೆ ಸರ್. ನಾವು ಯಾವತ್ತೂ ನಾಟಿನೇ ಮಾಡ್ತಿದ್ವಿ ರೀ, ಬೇರೆಯವರೆಲ್ಲ ನಾಟಿ ಮಾಡ್ತಿದ್ರು. ನಾನು ಇದೇ ಫಸ್ಟ್ ರೀ ಇದು. ಈ ವರ್ಷ ಡ್ಯಾಮ್ನಲ್ಲಿ ನೀರಿಲ್ಲ ಏನಿಲ್ಲ, ಏನು ಮಾಡ್ಬೇಕಂದು ಹೊಲ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ರಿ. ಇವರು ಬಂದು, ಸರ ನಾವೊಂದು ಕೂರಿಗೆಯಿಂದ ಭತ್ತ ಬಿತ್ತಿಸ್ತೀವಿ, ನೀವು ನೋಡಿರಿ, ಆಮೇಲೆ ನಿಮಗೆ ಗೊಬ್ಬರ ಖರ್ಚು ಕಡಿಮೆ ಬರ್ತೈತಿ, ಕಳೆ ಒಂದು ಟೈಮ್ ಮಾತ್ರ ನೀವು ಕಂಟ್ರೋಲ್ ಮಾಡ್ಕೊಂಬಿಡ್ರಿ ಅಂತಂದು ಹೇಳಿದಾರೆ ರೀ. ಈ ಥರ ಭತ್ತ ಇದೆ ನೋಡಿರಿ ಸರ್, ಎಲ್ಲ ಈ ಪ್ಲಾಟು ಈ ಕಡೆದೆ ಈಗ ಹಿಂಗೆ ಎಲ್ಲ ಅಷ್ಟು ನೋಡಿರಿ ಸರ್. ಇದೆಲ್ಲ ಬಿತ್ತಿ ಇವತ್ತಿಗೆ 17 ದಿವಸ ಆಯ್ತು ಸರ್. ಇದು ಈಗ ಒಂದು ಮಳೆ ಬಂದಿರೋದ್ರಿಂದ ಈ ಥರ ಐತ್ರಿ. ಕಳೆ ಔಷಧಿ ಮಾತ್ರ ನಿನ್ನೆ ಹೊಡೆದಿದ್ದೀನಿ ಸರ್. ಅದು ಒಂದು ಕಂಟ್ರೋಲ್ ಬಂದುಬಿಟ್ರೆ ನಮ್ಗೆ ಮುಂದ್ಲಿದ್ದು ಏನನ್ನೋದು ಖರ್ಚು ಗೊತ್ತಾಗತ್ತೆ ಸರ್. ಅದು ನಾವು.
ನನ್ನ ಹೆಸರು ಪ್ರಶಾಂತ್ ಅಂತ, ಚನ್ನಗಿರಿ ತಾಲೂಕು ಮರವಂಜಿ ಗ್ರಾಮ. ಹೋದ್ ಸತಿ ಎಲ್ಲ ಈ ಹೊಲದಲ್ಲಿ ರಾಗಿ ಬೆಳೀತಾ ಇದ್ದೆ. ಮಲ್ಲಿಕಾರ್ಜುನ್ ಸರ್ ನೇತೃತ್ವದಲ್ಲಿ RNR ಅಂತ ಭತ್ತ ಈ ಮೊದಲನೇ ಟೈಮು ಬಿತ್ತಿದ್ದೀನಿ ಮರವಂಜಿ ಗ್ರಾಮದಲ್ಲಿ.
ಈಗ ಮಳೆ ಏನಾರ ಬಂದಿದ್ಯಾ?
ಸರ್, ಬಿತ್ತಿದ ಅನ್ನೋ ಒಂದು ವಾರ ಮಳೆ ಇರಲಿಲ್ಲ. ಸ್ಪ್ರಿಂಕ್ಲೇರ್ ಮುಖಾಂತರ ನೀರು ಕೊಟ್ಟಿದ್ದೀನಿ.
ಎಷ್ಟು ನೀರು ಕೊಟ್ಟಿದ್ಯಾ ಪ್ರಶಾಂತ್ ಈಗ?
ಒನ್ ಟೈಮ್ ಕೊಟ್ಟಿದ್ದೀನಿ ಸರ್.
ಒನ್ ಟೈಮ್ ಕೊಟ್ಟಿದೆ. ಈಗ ಬಿತ್ತನೆ ಆಗಿ 20 ದಿವಸ ಆಗಿದೆ.
ಹಾಂ, ಒನ್ ಟೈಮ್. 20 ದಿವಸ ಆಗಿದೆ ಸರ್. ಈಗ ಟ್ಯಾಕ್ರಿಲಿ ಬಿತ್ತಿದ್ದೀನಿ.
20 ದಿವಸ. ಓಕೆ, ಎಕರೆಗೆ ಎಷ್ಟು ಕೆಜಿ ಬೀಜ ಹೋಯ್ತು?
ಸರ್, 12 kg ಹೋಗಿದೆ.
ಓಕೆ.
DAP ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಹಾಕಿದ್ದೀನಿ ಸರ್.
ಹಾಂ. ಓಕೆ.
ಕೂರಿಗೆ ಭತ್ತ ಬಿತ್ತನೆ ಮಾಡಿ 21 ದಿವಸ ಆಯಿತು. ಈಗ 2 ನೀರು ಕೊಟ್ಟಿವಿ. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾಯಿದೆ, ಹಂಗಾಗಿ ಏನು ತೊಂದರೆ ಇಲ್ಲ. ಈಗ ಒಂದು ಸ್ಪ್ರೇ ಕೊಡಬೇಕು ಅಂತ ಅಂದ್ಕೊಂಡು.